ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ಟಾಪಿಕ್ ಏನಪ್ಪ ಅಂದರೆ, ಹೆಚ್ಚಿನ ರೀತಿಯಲ್ಲಿ ಹಣವನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ನಕ್ಷತ್ರಗಳು ಯಾವುದು ಅಂದರೆ, ಈ ನಕ್ಷತ್ರಗಳಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಶ್ರೀಮಂತರಾಗಿರ್ತಾರೆ ಅಂಥೇಳಿ ಜ್ಯೋತಿಷ್ಶಾಸ್ತ್ರದಲ್ಲಿ ಹೇಳ್ತೀವಿ. ಹಾಗಾದರೆ ಯಾವುದು ಆ ನಕ್ಷತ್ರಗಳು, ಆ ನಕ್ಷತ್ರಗಳ ಅಧಿಪತಿಗಳು ಯಾವುದು, ಯಾವ ರೀತಿ ಹಣವನ್ನು ಆಕರ್ಷಣೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ಇಂದಿನ ಒಂದು ಸಂಚಿಕೆಯಲ್ಲಿ ವಿಚಾರವನ್ನು ಮಾಡೋಣ. ಹೆಚ್ಚಿನ ಒಂದು ಸಂಪತ್ತು ಮತ್ತು ಆರ್ಥಿಕ ಸ್ಥಿರತೆ ಅಂತ ಹೇಳ್ತೀವಿ. ವ್ಯವಹಾರಕ್ಕೆ ಸಮಸ್ಯೆ ಬಂದಾಗ ಆ ವ್ಯವಹಾರಕ್ಕೆ ಯಶಸ್ಸನ್ನು ನೋಡ್ತಕ್ಕಂಥ ದಾರಿಯನ್ನು ತೋರಿಸ್ತಕ್ಕಂಥ ನಕ್ಷತ್ರಗಳು ಯಾವುದು ಆ ಒಂದು ವ್ಯವಹಾರಕ್ಕೆ ಸಹಾಯಕ ಮಾಡುತ್ತೆ ಅನ್ನೋದರ ಬಗ್ಗೆ ಯಾವ ರೀತಿ ಜ್ಯೋತಿಷ್ಶಾಸ್ತ್ರದಲ್ಲಿ ಇದರ ಬಗ್ಗೆ ವಿಚಾರವನ್ನು ಹೇಳಿದ್ದಾರೆ ಅಂದಾಗ, ಹೆಚ್ಚಿನ ರೀತಿಯಲ್ಲಿ ಇರ್ತಕ್ಕಂಥದ್ದು ನೀವು ಪ್ರಪಂಚದಲ್ಲಿ ಬೇಕಾದಷ್ಟು ಜಾಗದಲ್ಲಿ ನೋಡಿ, ಒಂದು ಬಿಸ್ನೆಸ್ ಮಾಡ್ತಕ್ಕಂಥ ವ್ಯಕ್ತಿಗಳಾಗ್ಬೋದು ಅಥವಾ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಒಂದು ಪೊಸಿಷನಲ್ಲಿ ಇರ್ತಕ್ಕಂಥ ಒಂದು ವ್ಯಕ್ತಿಗಳಾಗಿರ್ಬೋದು. ಅವರು ಹುಟ್ಟಿರ್ತಕ್ಕಂಥ ನಕ್ಷತ್ರಗಳು ಸಾಮಾನ್ಯವಾಗಿ ಈ ನಕ್ಷತ್ರಗಳಲ್ಲಿ ಜನನವನ್ನು ತಾಳಿರ್ತಾರೆ. ಹಾಗಾಗಿ ಒಂದು ವಿಶೇಷವಾಗಿ ಸಂಪತ್ತಿನ ಒಡೆಯರು ಅಂತೇಳಿ ಕರಿಬೋದು ಈ ನಕ್ಷತ್ರಗಳಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳನ್ನು. ಯಾವುದು ಆ ನಕ್ಷತ್ರಗಳು ಅಂತ ನಾವು ನೋಡಿದಾಗ ಪ್ರಾರಂಭದಲ್ಲಿರ್ತಕ್ಕಂಥದ್ದು ರೋಹಿಣಿ ನಕ್ಷತ್ರ. ಈ ರೋಹಿಣಿ ನಕ್ಷತ್ರ ಚಂದ್ರನ ಒಂದು ಅಧೀನದಲ್ಲಿರ್ತಕ್ಕಂಥ ಒಂದು ನಕ್ಷತ್ರ. ವೈಭವ ಮತ್ತು ಸೃಷ್ಟಿ ವೃದ್ಧಿಗಾಗ್ತಕ್ಕಂಥ ಸಂಬಂಧ, ಒಂದು ಧನ ಸಮೃದ್ಧಿಯ ಒಂದು ದೃಷ್ಟಿಯಿಂದ ವಿಶೇಷವಾಗಿರ್ತಕ್ಕಂಥ ಒಂದು ನಕ್ಷತ್ರ ಅಂತೇಳಿ ಕರಿಬೋದು. ಯಾರು ಈ ರೋಹಿಣಿ ನಕ್ಷತ್ರದಲ್ಲಿ ಜನನವನ್ನು ತಾಳಿರ್ತಾರೆ, ಒಂದು ಒಳ್ಳೆಯ ವೈಭವೋಯುತವಾಗಿರ್ತಕ್ಕಂಥ ಒಂದು ಮನೆಯಲ್ಲಿರ್ತಕ್ಕಂಥ ವಾಸ ಮಾಡ್ತಕ್ಕಂಥ ಒಂದು ಯೋಗ, ಅದೇ ರೀತಿಯಲ್ಲಿ ಧನವನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಯೋಗ ಈ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥವ್ರಿಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಪುಷ್ಯ ನಕ್ಷತ್ರ. ಈ ಪುಷ್ಯ ನಕ್ಷತ್ರದಲ್ಲಿ ಶನಿ ಅಧಿಪತಿಯಾಗಿರ್ತಕ್ಕಂಥ ಈ ಪುಷ್ಯ ನಕ್ಷತ್ರಕ್ಕೆ ಪೋಷಣೆ ಮತ್ತು ಧೀರತೆಯ ಸಂಕೇತ, ಧನ ಸ್ಥಿರತೆಯೊಂದಿಗೆ ಈ ನಕ್ಷತ್ರದಲ್ಲಿ ಜನಿಸಿರ್ತಾರೆ ಅಂತೇಳಿ ಹೇಳ್ಬೋದು. ಹಾಗಾದರೆ ಈ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಹ ಸಾಮಾನ್ಯವಾಗಿ ಒಳ್ಳೆಯ ಒಂದು ಐಷಾರಾಮಿ ಜೀವನವನ್ನು ಅನುಭವಿಸ್ತಾ ಇರ್ತಾರೆ ಅಥವಾ ಒಂದು ಒಳ್ಳೆಯ ಯೋಗ ಇರ್ತಕ್ಕಂಥ ಕೆಲಸದಲ್ಲಿ ಇರ್ತಾರೆ. ಅದೇ ರೀತಿ ಒಂದು ಶ್ರೀಮಂತಿಕೆ ಅಂತಕ್ಕಂಥ ಒಂದು ಯೋಗ ಈ ಪುಷ್ಯ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಧನಿಷ್ಠ ನಕ್ಷತ್ರ. ಈ ಧನಿಷ್ಠ ನಕ್ಷತ್ರದ ಒಂದು ಉದ್ದೇಶ ಏನಪ್ಪ ಅಂದರೆ ಶಕ್ತಿ ಅಂತ, ಸಂಕಲ್ಪ ಅಂದರೆ ಮಾಡ್ತಕ್ಕಂಥ ಒಂದು ಕೆಲಸಗಳಲ್ಲಿ ವಿಶೇಷವಾಗಿ ಆ ಒಂದು ಶಕ್ತಿ ಸಂಕಲ್ಪ ಬಲವಾಗಿದ್ದಾಗ ಆ ಒಂದು ಹಣಕಾಸಿನ ಒಂದು ಜ್ಞಾನದಲ್ಲಿ ವಿಶೇಷವಾದ ಒಂದು ಶಕ್ತಿ ಈ ಧನಿಷ್ಠ ನಕ್ಷತ್ರಕ್ಕೆ ಇರುತ್ತೆ. ಹಾಗಾಗಿ ಈ ಧನಿಷ್ಠ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಹ ತುಂಬ ಶ್ರೀಮಂತರಾಗಿರ್ತಾರೆ ಅಂತೇಳಿ ನೋಡಬಹುದು. ಮುಂದೆ ಇರ್ತಕ್ಕಂಥದ್ದು ರೇವತಿ ನಕ್ಷತ್ರ. ಈ ರೇವತಿ ನಕ್ಷತ್ರದಲ್ಲಿ ಬುಧನ ಒಂದು ಅಧೀನದಲ್ಲಿರ್ತಕ್ಕಂಥ ಒಂದು ರೇವತಿ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ವಿಶೇಷವಾಗಿ ಅಭಿವೃದ್ಧಿಯ ಕಡೆ ಒಂದು ಗಮನವನ್ನು ಕೊಡ್ತಾರೆ. ಅದೇ ರೀತಿ ಒಂದು ಸಮೃದ್ಧಿಯ ಕಡೆ ಒಂದು ವಿಶೇಷವಾದ ಜ್ಞಾನ, ಒಂದು ವ್ಯಾವಹಾರಿಕ ಜ್ಞಾನ ವಿಶೇಷವಾಗಿ ಬುಧನ ಅಧೀನದಲ್ಲಿರ್ತಕ್ಕಂಥ ಈ ನಕ್ಷತ್ರದ ರೇವತಿ ನಕ್ಷತ್ರ ಆಗಿರೋದ್ರಿಂದ ವಿಶೇಷವಾಗಿರ್ತಕ್ಕಂಥ ಒಂದು ವ್ಯಾಪಾರ ಅಂತ ಏನು ಹೇಳ್ತೀವಿ, ಅದರಲ್ಲಿ ಹೆಚ್ಚಿನ ಕಾಳಜಿ ಈ ಒಂದು ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಇರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಒಂದು ಯಶಸ್ಸನ್ನು ಗುರುತಿಗೆ ಬರ್ತಕ್ಕಂಥ ಒಂದು ಸಮಸ್ಯೆ ಅಂದರೆ ಯಾವ ರೀತಿ ಯಶಸ್ಸು ಸಿಗುತ್ತೆ ಅದರ ಬಗ್ಗೆ ಯೋಚನೆಯನ್ನು ಮಾಡ್ತಕ್ಕಂಥ ಒಂದು ಯೋಚನಾ ಶೈಲಿ ಈ ನಕ್ಷತ್ರದಲ್ಲಿ ನಿಂತಿರ್ತಕ್ಕಂಥ ವ್ಯಕ್ತಿಗಳಿರುತ್ತೆ. ಹಾಗಾಗಿ ರೇವತಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಾಮಾನ್ಯವಾಗಿ ಶ್ರೀಮಂತಿಕೆಯಲ್ಲಿ ಹುಟ್ಟಿರ್ತಾರೆ ಅಂತೇಳಿ ಹೇಳ್ಬೋದು. ಉತ್ತರ ಫಲ್ಗುಣಿ ನಕ್ಷತ್ರ ಈ ಒಂದು ಸೂರ್ಯನ ಅಧೀನದಲ್ಲಿರ್ತಕ್ಕಂಥ ಒಂದು ರಾಶಿ ಮತ್ತು ನಾಯಕತ್ವ ಅಂದರೆ ಈ ಒಂದು ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ಆತ್ಮವಿಶ್ವಾಸ ಜಾಸ್ತಿ ಆಗಿರುತ್ತೆ. ಹಾಗಾಗಿ ರಾಜನ ಒಂದು ನಡವಳಿಕೆ ಅಂತ ಏನು ಹೇಳ್ತೀವಿ, ರಾಜನಿಗೆ ಇರಬೇಕಾಗಿರ್ತಕ್ಕಂಥ ಗಾಂಭೀರ್ಯತೆ ಇರುತ್ತೆ. ವಿಶೇಷವಾಗಿ ಪೂರ್ವಾರ್ಜಿತ ಕರ್ಮ ಫಲಗಳಿಂದ ಇವರು ಹುಟ್ಟಿರ್ತಕ್ಕಂಥ ಮನೆಗಳಲ್ಲಿ ಅಂದರೆ ಹಿಂದೆ ಸಮೃದ್ಧಿ ಸಂಕೇತವಾಗಿ ಅತಿ ಶ್ರೀಮಂತರ ಒಂದು ಮನೆಯಲ್ಲಿ ಜನನವಾಗಿರ್ತಾರೆ ಅಂತೇಳಿ ಈ ಒಂದು ಉತ್ತರ ಫಲ್ಗುಣಿ ನಕ್ಷತ್ರದವರು ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಉತ್ತರ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ ಅವರು ಸಹ ಒಂದು ವಿಶೇಷವಾಗಿರ್ತಕ್ಕಂಥ ಒಂದು ನಾಯಕತ್ವದ ಗುಣದಿಂದ ಹೆಸರುವಾಸಿಯಾಗ್ತಾರೆ ಮತ್ತು ಹೆಚ್ಚಿನ ಹಣವನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಗುಣವನ್ನು ಹೊಂದಿರ್ತಾರೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಚಿತ್ತಾ ನಕ್ಷತ್ರ. ಈ ಚಿತ್ತಾ ನಕ್ಷತ್ರಕ್ಕೆ ಅಧಿಪತಿ ಬಂದು ವಿಶೇಷವಾಗಿರ್ತಕ್ಕಂಥ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ಜ್ಞಾನ, ಆ ಜ್ಞಾನದ ವಿಶೇಷವಾಗಿರ್ತಕ್ಕಂಥ ಒಂದು ಕೌಶಲ್ಯ ಅಂತ ಏನು ಹೇಳ್ತೀವಿ, ಸೃಜನಶೀಲತೆ ಹೆಚ್ಚಾಗಿರ್ತಕ್ಕಂಥ ಈ ನಕ್ಷತ್ರದವರು ಕ್ರಮಬದ್ಧತೆಯಲ್ಲಿ ವಿಶೇಷವಾಗಿ ಒಂದು ಯೋಚನಾ ಶಕ್ತಿಯನ್ನು ಹೊಂದಿರ್ತಾರೆ. ಆ ಯೋಚನಾ ಶಕ್ತಿಯಿಂದ ಇರ್ತಕ್ಕಂಥ ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾಗಿರ್ತಕ್ಕಂಥ ಒಂದು ಆರ್ಥಿಕ ಜ್ಞಾನ ಅಂತ ಏನು ಹೇಳ್ತೀವಿ ಸಾಕಷ್ಟು ಇರುತ್ತೆ. ಹಾಗಾಗಿ ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥದ್ದು ಕುಜನ ಅಧಿಪತಿಯಲ್ಲಿ ಬಂದಿರತಕ್ಕಂಥ ಈ ಚಿತ್ತಾ ನಕ್ಷತ್ರದವರು ವಿಶೇಷವಾದ ಜ್ಞಾನವನ್ನು ಸಂಪಾದನೆ ಮಾಡಿರ್ತಾರೆ. ಅದೇ ರೀತಿ ಧೈರ್ಯವಾಗಿ ಮುನ್ನುಗ್ಗುತ್ತಾರೆ. ಹಾಗಾಗಿ ಒಂದು ಈ ಚಿತ್ತಾ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥವರು ಅತ್ಯಂತ ಈ ಹಣವನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ನಕ್ಷತ್ರಗಳಲ್ಲಿ ಈ ಚಿತ್ತಾ ನಕ್ಷತ್ರದಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಸಹ ಒಂದು ಆಗಿರ್ತಾರೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಪೂರ್ವ ಫಲ್ಗುಣಿ ನಕ್ಷತ್ರ. ಈ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಐಷಾರಾಮಿ ಜೀವನದಲ್ಲಿ ಅವರು ಜನಿಸಿರ್ತಾರೆ ಅಂತೇಳಿ ಹೇಳ್ಬೋದು. ಅಂದರೆ ಅತ್ಯಂತ ಶ್ರೀಮಂತರ ಒಂದು ಮನೆಯಲ್ಲಿ ಈ ಒಂದು ಸಂತಾನ ಆಗಿರುತ್ತೆ ಅಂತೇಳಿ ಹೇಳ್ಬೋದು. ಸಾಮಾನ್ಯವಾಗಿ ಶ್ರೀಮಂತಿಕೆ ಅಂತಕ್ಕಂಥದ್ದು ಇವರ ಪೂರ್ವ ಫಲ್ಗುಣಿ ನಕ್ಷತ್ರ ಹುಟ್ಟಿರ್ತಕ್ಕಂಥವ್ರಿಗೆ ಆಕರ್ಷಣೆ ಮಾಡುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಯಾರೆಲ್ಲ ಈ ಪೂರ್ವ ಫಲ್ಗುಣಿ ನಕ್ಷತ್ರದಲ್ಲಿ ಹುಟ್ಟಿರ್ತಾರೆ, ಸಾಮಾನ್ಯವಾಗಿ ಐಷಾರಾಮಿ ಜೀವನವನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಐಷಾರಾಮಿ ದುಬಾರಿ ಆಗದ ಕಾರುಗಳನ್ನು ಇಟ್ಕೊಂಡಿರ್ತಾರೆ. ಆ ಬಂಗಲೆ ಅಂತ ಏನು ಹೇಳ್ತೇವೆ, ಐಷಾರಾಮಿ ಮನೆಯನ್ನು, ಆ ಒಂದು ಮನೆಯಲ್ಲಿ ವಾಸ ಮಾಡ್ತಾ ಇರ್ತಾರೆ. ವಿಶೇಷವಾಗಿ ಆರ್ಥಿಕ ಸಮಸ್ಯೆಗಳು ಇವರಿಗೆ ಯಾವುದೂ ಇರೋದಿಲ್ಲ. ಲಕ್ಷ್ಮಿ ಒಂದು ಕಟಾಕ್ಷ ಸಾಕಷ್ಟು ಹೇರಳವಾಗಿ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಪೂರ್ವ ಫಲ್ಗುಣಿ ನಕ್ಷತ್ರದೊಳಗೆ ವಿಶೇಷವಾಗಿರ್ತಕ್ಕಂಥ ಒಂದು ಧನ ಒಂದು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ, ಶ್ರೀಮಂತಿಕೆಯನ್ನು ಆಕರ್ಷಣೆ ಮಾಡ್ತಕ್ಕಂಥ ಒಂದು ಶಕ್ತಿ ಈ ಪೂರ್ವ ಫಲ್ಗುಣಿ ನಕ್ಷತ್ರಕ್ಕೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದೆ ಇರ್ತಕ್ಕಂಥದ್ದು ಅಶ್ವಿನಿ ನಕ್ಷತ್ರ. ಈ ಅಶ್ವಿನಿ ನಕ್ಷತ್ರದವರು ಸಹ ಸಾಕಷ್ಟು ವ್ಯಾಪಾರಕ ಅಂದರೆ ವ್ಯಾಪಾರ ಮಾಡ್ತಕ್ಕಂಥ ಒಂದು ಗುಣಧರ್ಮ ಇರುವಲ್ಲಿ ತುಂಬ ಚೆನ್ನಾಗಿರೋದ್ರಿಂದ ಕ್ರಿಯಾಶೀಲತೆ ಅಂತ ಏನು ಹೇಳ್ತೀವಿ, ಆ ಕ್ರಿಯಾಶೀಲತೆ ತುಂಬ ಚೆನ್ನಾಗಿದೆ. ಆರಂಭಿಕವಾಗಿರ್ತಕ್ಕಂಥ ಒಂದು ಶಕ್ತಿ ಅಂದರೆ ಉತ್ತೇಜನ ಕೊಡ್ತಕ್ಕಂಥ ಒಂದು ಶಕ್ತಿ, ವ್ಯಾಪಾರದ ಒಂದು ಒಳ್ಳೆಯ ಕಲೆಯಲ್ಲಿರ್ತಕ್ಕಂಥ ಒಂದು ಈ ಅಶ್ವಿನಿ ನಕ್ಷತ್ರವು ಸಹ ಸಾಕಷ್ಟು ಒಂದು ಶ್ರೀಮಂತಿಕೆಯನ್ನು ಪಡೆದುಕೊಳ್ತಾರೆ ಅಂತ ಹೇಳ್ಬೋದು. ಅದೇ ರೀತಿ ಮಖ ನಕ್ಷತ್ರ ಅಂದರೆ ಮಖ ನಕ್ಷತ್ರದಲ್ಲಿ ಐಷಾರಾಮಿ ಜೀವನದಲ್ಲಿ ಮಖ ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಸಹ ಶ್ರೀಮಂತರ ಒಂದು ಮನೆತನದಲ್ಲಿ ಜನನವಾಗಿರುತ್ತೆ ಅಂತ ಹೇಳ್ಬೋದು. ಹಾಗಾಗಿ ಈ ಮಖ ನಕ್ಷತ್ರದಲ್ಲಿ ಜನನವಾಗಿರ್ತಕ್ಕಂಥ ವ್ಯಕ್ತಿಗಳು ಸಹ ಸಾಕಷ್ಟು ಶ್ರೀಮಂತಿಕೆಯನ್ನು ಅನುಭವಿಸ್ತಕ್ಕಂತಾರೆ ಅಂತ ಹೇಳ್ಬೋದು. ಹಾಗಾಗಿ ಈ ಮಖ ನಕ್ಷತ್ರವು ಸಹ ಅತ್ಯಂತ ಬಹಳ ಸಣ್ಣ ವಯಸ್ಸಿನಲ್ಲೇ ಒಂದು ಶ್ರೀಮಂತಿಕೆಯನ್ನು ನೋಡ್ತಕ್ಕಂಥ ಒಂದು ಗುಣಗಳು ಈ ನಕ್ಷತ್ರಕ್ಕೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಪ್ರಾರಂಭದಲ್ಲಿ ನಾವು ಹೇಳ್ತಕ್ಕಂಥ ರೀತಿಯಲ್ಲಿ ರೋಹಿಣಿ ನಕ್ಷತ್ರ ಚಂದ್ರನ ಒಂದು ಆಧಿಪತ್ಯದಲ್ಲಿ ಬರ್ತಕ್ಕಂಥದ್ದು, ಪುಷ್ಯ ನಕ್ಷತ್ರ ಶನಿಯ ಆಧಿಪತ್ಯದಲ್ಲಿ ಬರ್ತಕ್ಕಂಥದ್ದು, ಧನಿಷ್ಠ ನಕ್ಷತ್ರ ಗುರುವಿನ ಒಂದು ಆಧಿಪತ್ಯದಲ್ಲಿ ಬರ್ತಕ್ಕಂಥದ್ದು, ನೈಸರ್ಗಿಕವಾಗಿ ಧನ ನಿರ್ವಹಣೆ ಮಾಡ್ತಕ್ಕಂಥ ಒಂದು ಕೌಶಲ್ಯ ಈ ಒಂದು ನಕ್ಷತ್ರಕ್ಕೆ ಇದೆ ಅಂತ ಹೇಳ್ಬೋದು. ರೇವತಿ ನಕ್ಷತ್ರ ಬುಧನ ಒಂದು ಆಧಿಪತ್ಯದಲ್ಲಿ ಬರ್ತಕ್ಕಂಥದ್ದು, ಪೂರ್ಣತೆ ಮತ್ತು ಅಭಿವೃದ್ಧಿಯನ್ನು ಸಂಪಾದನೆ ಮಾಡ್ತಕ್ಕಂಥ ಒಂದು ನಕ್ಷತ್ರವಾಗಿದೆ. ಮತ್ತು ಉತ್ತರ ಫಲ್ಗುಣಿ ನಕ್ಷತ್ರ ಸೂರ್ಯನ ಒಂದು ಆಧಿಪತ್ಯದಲ್ಲಿ ಬರ್ತಕ್ಕಂಥದ್ದು, ನಾಯಕತ್ವದ ಒಂದು ಗುಣ ಇರ್ತಕ್ಕಂಥದ್ದು, ಆತ್ಮವಿಶ್ವಾಸವನ್ನು ಜಾಸ್ತಿ ಮಾಡ್ತಕ್ಕಂಥ ಒಂದು ಗುಣ ಇರ್ತಕ್ಕಂಥ ನಕ್ಷತ್ರ ಆಗಿದೆ. ಚಿತ್ತಾ ನಕ್ಷತ್ರ ಕುಜನ ಒಂದು ಆಧಿಪತ್ಯದಲ್ಲಿ ಬರ್ತಕ್ಕಂಥ ಒಂದು ನಕ್ಷತ್ರ ಆಗಿದೆ. ಮತ್ತು ವಿಶೇಷವಾಗಿರ್ತಕ್ಕಂಥ ಒಂದು ಸೃಜನಶೀಲತೆ, ಧೈರ್ಯತ್ವವನ್ನು ಕೊಡ್ತಕ್ಕಂಥ ಈ ನಕ್ಷತ್ರ ಆಗಿದೆ. ಹಾಗಾಗಿ ಪೂರ್ವ ಫಲ್ಗುಣಿ ನಕ್ಷತ್ರ ಶುಕ್ರನ ಆಧಿಪತ್ಯದಲ್ಲಿ ಬರ್ತಕ್ಕಂಥ ನಕ್ಷತ್ರ ಆಗಿದೆ. ಶುಕ್ರ ಅಂದರೆ ಐಷಾರಾಮಿ ಲಕ್ಷ್ಮಿಯ ಸಂಕೇತವಾಗಿರ್ತಕ್ಕಂಥದ್ದು. ಐಷಾರಾಮಿ ಮತ್ತು ಕಲಾತ್ಮಕತೆ ಹೆಸರುವಾಸಿಯಾಗಿರ್ತಕ್ಕಂಥ ಈ ಪೂರ್ವ ಫಲ್ಗುಣಿ ನಕ್ಷತ್ರ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳಿಗೂ ಐಷಾರಾಮಿ ಜೀವನ ಭೋಗಭಾಗ್ಯಗಳನ್ನು ಅನುಭವಿಸ್ತಾರೆ ಅಂತ ಹೇಳ್ಬೋದು. ಅಶ್ವಿನಿ ಮತ್ತು ಮಖ ಈ ನಕ್ಷತ್ರಗಳು ಆರಂಭಿಕವಾಗಿರ್ತಕ್ಕಂಥ ಶಕ್ತಿ ಮತ್ತು ಚೇತನ ಶಕ್ತಿಯನ್ನು ಜಾಸ್ತಿಯಾಗಿರ್ತಕ್ಕಂಥ ನಕ್ಷತ್ರವಾಗಲಿದೆ ಅಂತ ಹೇಳ್ಬೋದು. ಹಾಗಾಗಿ ಒಂದು ವಿಶೇಷವಾಗಿರ್ತಕ್ಕಂಥ ಈ ನಕ್ಷತ್ರಗಳಲ್ಲಿ ಜನಿಸಿರ್ತಕ್ಕಂಥ ವ್ಯಕ್ತಿಗಳು ಸಾಧಾರಣವಾಗಿ ನೀವು ಅಕ್ಕಪಕ್ಕ ನೋಡಬಹುದು. ಆ ಒಂದು ಮನೆಯಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಆ ಕೆಲವು ಮನೆಗಳಲ್ಲಿ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಶ್ರೀಮಂತಿಕೆ ಅಂತಕ್ಕಂಥದ್ದು ಆ ಒಂದು ವ್ಯಕ್ತಿ ಜನಿಸಿದ ನಂತರ ಸಿಗ್ತಕ್ಕಂಥ ಒಂದು ಅವಕಾಶಗಳಿರುತ್ತೆ. ಅಥವಾ ಆ ಕೆಲವು ಸಂದರ್ಭಗಳಲ್ಲಿ ಆ ವ್ಯಕ್ತಿ ವಿದ್ಯಾಭ್ಯಾಸ ಪೂರ್ಣವಾದ ನಂತರ ಆ ಒಂದು ಶ್ರೀಮಂತಿಕೆ ಅಂತಕ್ಕಂಥದ್ದು ತಮ್ಮ ಒಂದು ವ್ಯವಹಾರಿಕವಾಗಿ ಕೆಲಸವನ್ನು ಸಂಪಾದನೆ ಮಾಡ್ತಾ ನಂತರದಲ್ಲಿ ಒಂದು ಶ್ರೀಮಂತಿಕೆಯನ್ನು ಸಂಪಾದನೆ ಮಾಡ್ತಕ್ಕಂಥದ್ದು ಈ ನಕ್ಷತ್ರಗಳಲ್ಲಿ ಸಾಮಾನ್ಯವಾಗಿ ನಾವು ನೋಡ್ಬೋದು. ಪ್ರಪಂಚದಲ್ಲಿ ಯಾವುದೇ ಒಂದು ಕ್ಷೇತ್ರವನ್ನು ನಾವು ಆಯ್ಕೆ ಮಾಡಿಕೊಂಡ್ರೂ ಸಹ ನೀವು ಅಬ್ಸರ್ವ್ ಮಾಡ್ಬೋದು. ಒಂದು ಸಾಫ್ಟ್ವೇರ್ ಫೀಲ್ಡ್ ಆಗ್ಬೋದು ಅಥವಾ ಹಾರ್ಡ್ವೇರ್ ಆಗ್ಬೋದು, ಯಾವುದೇ ಒಂದು ಕಲೆ ಆಗ್ಬೋದು ಅಥವಾ ಸಿನಿಮಾ ನಟರಾಗಿರ್ಬೋದು ಅಥವಾ ಕ್ರೀಡೆ ಆಗ್ಬೋದು, ವಿಶೇಷವಾಗಿ ಒಂದು ಶ್ರೀಮಂತಿಕೆ ಅಂತ ಇರ್ತಕ್ಕಂಥ ಒಂದು ಸಾಮಾನ್ಯವಾಗಿರ್ತಕ್ಕಂಥ ಶ್ರೀಮಂತರು ಅಂತ ಏನು ಹೇಳ್ತೇವೆ, ಸಾಕಷ್ಟು ಜನರು ಈ ನಕ್ಷತ್ರಗಳಲ್ಲಿ ಜನನವನ್ನು ತಾಳಿರ್ತಾರೆ ಅಂತ ಹೇಳ್ಬೋದು. ಕೇವಲ ಈ 9ರಿಂದ 10 ನಕ್ಷತ್ರದಲ್ಲಿ ಹುಟ್ಟಿರ್ತಕ್ಕಂಥ ವ್ಯಕ್ತಿಗಳು ಅತ್ಯಂತ ಬೇಗ ಶ್ರೀಮಂತಿಕೆ ಅಂತಕ್ಕಂಥದ್ದು ಈ ಒಂದು ನಕ್ಷತ್ರಗಳಿಗೆ ಆಕರ್ಷಣೆ ಆಗುತ್ತೆ. ಆ ಮೂಲಕವಾಗಿ ಆ ಶ್ರೀಮಂತಿಕೆ ಅಂತಕ್ಕಂಥದ್ದು ಈ ವ್ಯಕ್ತಿಗಳಿಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಎಲ್ಲ ನಕ್ಷತ್ರಗಳಲ್ಲೂ 27 ನಕ್ಷತ್ರಗಳಲ್ಲಿ ಸಿಗುತ್ತೆ ಅಂದರೆ ಖಂಡಿತವಾಗಿ ಆ ಪೂರ್ವ ಜನ್ಮದ ಕರ್ಮ ಫಲಗಳು ಅಂತ ಏನು ಹೇಳ್ತೀವಿ, ಆ ಪೂರ್ವ ಜನ್ಮದ ಕರ್ಮ ಫಲಗಳ ಮೇಲೆ ನಿರ್ಧಾರವಾಗುತ್ತೆ. ಆದರೆ ಕೇವಲ ಈ 8ರಿಂದ 9 ನಕ್ಷತ್ರಗಳಲ್ಲಿ ಜನಿಸಿರ್ತಕ್ಕಂಥ ಒಂದು ವ್ಯಕ್ತಿಗಳಿಗೆ ವಿಶೇಷವಾಗಿ ಆ ಗ್ರಹಗಳ ಒಂದು ಒಳ್ಳೆಯ ಆಶೀರ್ವಾದ ಅಂತ ಏನು ಹೇಳ್ತೀವಿ, ಅದು ಖಂಡಿತವಾಗಿ ಸಿಕ್ಕುತ್ತೆ. ಹಾಗಾಗಿ ಸಿಕ್ಕಿದ ಒಂದು ಸಂದರ್ಭದಲ್ಲಿ ಅತ್ಯಂತ ಸಣ್ಣ ವಯಸ್ಸಿನಲ್ಲಿ ಆ ಒಂದು ಶ್ರೀಮಂತಿಕೆ ಅಂತಕ್ಕಂಥದ್ದು ಈ ಒಂದು ನಕ್ಷತ್ರದೊಳಗೆ ಸಿಗುತ್ತೆ ಅಂತೇಳಿ ಹೇಳ್ಬೋದು. ಮುಂದಿನ ಒಂದು ವಿಚಾರದಲ್ಲಿ ವಿಶೇಷವಾಗಿರ್ತಕ್ಕಂಥ ಇನ್ನು ವಿಶೇಷ ಅಂದರೆ ಯಾವ ರೀತಿ ಒಂದು ಶ್ರೀಮಂತಿಕೆ ಅಂತಕ್ಕಂಥ ಒಂದು ನಕ್ಷತ್ರಗಳ ಮುಖಾಂತರ ಸಿಗುತ್ತೆ, ಯಾವ ರಾಶಿಗಳಲ್ಲಿ ಈ ಒಂದು ಶ್ರೀಮಂತಿಕೆ ಅಂತಕ್ಕಂಥದ್ದು ಸಿಗುತ್ತೆ ಅನ್ನೋ ಬಗ್ಗೆ ಮುಂದಿನ ಒಂದು ಸಂಚಿಕೆಯಲ್ಲಿ ನೋಡೋಣ. ನಮಸ್ಕಾರ.